Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡಿಬಿಡೋಣ. ಸೊ ಆಲ್ಮೋಸ್ಟ್ ಎಲ್ಲ ಹೆಣ್ಮಕ್ಳು ತುಂಬ ಟೈಮ್ನ ಸ್ಪೆಂಡ್ ಮಾಡೋದು ನಮ್ಮ ಅಡುಗೆ ಮನೆಯಲ್ಲಿ. ಸೊ ಅಡುಗೆ ಮನೆಯಲ್ಲಿ ಕೆಲವೊಂದಷ್ಟು ಟಿಪ್ಸು ನಮಗೆ ಗೊತ್ತಿದ್ದರೆ ಅಡುಗೆ ಮಾಡೋದಕ್ಕೆ ತುಂಬಾ ಯೂಸ್ ಆಗುತ್ತೆ. ಸೊ ಅಡುಗೆ ಮಾಡುವಾಗ ಹೆಣ್ಮಕ್ಳಿಗೆ ಒಂದು ಸಣ್ಣ ಪುಟ್ಟ ಟಿಪ್ಸ್ ಗೊತ್ತಿರಬೇಕು. ಗೊತ್ತಿದ್ದಾಗ ಯಾವುದಕ್ಕೆ ಎಷ್ಟು ಹಾಕಬೇಕು, ಏನೇನು ಹಾಕಬೇಕು, ಮತ್ತು ಹೇಗೆ ನಾವು ಅಡುಗೆ ಮನೆನ ಕ್ಲೀನಾಗಿ ಇಟ್ಕೋಬೇಕು ಅನ್ನೋದೆಲ್ಲದ್ರ ಬಗ್ಗೆಯೂ ನಮಗೆ ಅರಿವು ಇರಬೇಕು. ಆವಾಗ ನಮಗೆ ಅಡುಗೆ ಮಾಡ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ಸಪೋಸ್ ಸಾರಲ್ಲಿ ಉಪ್ಪು ಜಾಸ್ತಿ ಆಯಿತು ಅಂತಂದಾಗ ಏನಪ್ಪ ಮಾಡಬೇಕು ಅನ್ನೋ ಒಂದು ಟಿಪ್ಸ್ ನಮಗೆ ಗೊತ್ತಿದ್ದರೆ, ಸಾಂಬಾರಿಗೆ ಉಪ್ಪು ಜಾಸ್ತಿ ಆದಾಗ ನಮಗೆ ಅದು ಒಂದು ಅರಿವಿರುತ್ತೆ. ಓಕೆ, ಸಾಂಬಾರ್ಗೆ ಉಪ್ಪು ಜಾಸ್ತಿ ಆಗಿದೆ, ಈ ಟಿಪ್ನ ಫಾಲೋ ಮಾಡೋಣ ಅಂತ ಹೇಳಿ ನಾವು ಮಾಡ್ತೀವಿ. ಓಕೆ, ಇವಾಗ ಸಾಂಬಾರಿಗೆ ಉಪ್ಪು ಜಾಸ್ತಿ ಆಯಿತು. ಸಾಂಬಾರ್ಗೆ ಉಪ್ಪು ಜಾಸ್ತಿ ಇದ್ದರೆ ಏನು ಮಾಡಬೇಕು ಅಂತಂದರೆ, ನೀವೇನಾದರೂ ಆಲೂಗಡ್ಡೆ ಅಥವಾ ಬೇಳೆ ಸಾರು ಏನಾದರೂ ಮಾಡ್ತಾಯಿದ್ದೀರಾ ಅಂದರೆ ಆಲೂಗಡ್ಡೆನ ಹೆಚ್ಚಿ ಹಾಕ್ಬೋದು. ಇನ್ನು ಇಮಿಡಿಯೇಟಾಗಿ ನಮಗೆ ಬೇಗ ಇನ್ನೇನು ಸ್ವಲ್ಪ ಹೊತ್ತಿಗೆ ಸಾಂಬಾರು ರೆಡಿ ಆಗಬೇಕು ಅಂತ ಏನಾದರೂ ಇತ್ತು ಅಂದರೆ, ಒಂದು ಕಬ್ಬಿಣದ ಚಾಕು ಆಗಿರಲಿ ಅಥವಾ ಕಬ್ಬಿಣದ್ದು ಈ ಒಂದು ಸೌಟು ಬರುತ್ತಲ್ವ, ಸೊ ಅದು ಅದನ್ನು ಬೇಕಾದರೆ ನೀವು ಗ್ಯಾಸ್ ಸ್ಟವ್ ಮೇಲೆ ಕಾಯಿಸ್ಬಿಟ್ಟು ಅದನ್ನು ಸಾಂಬಾರು ಒಳಗಡೆ ಅದು ಅದು ಕೆಂಪಗಾಗಬೇಕು, ಅದು ಕಬ್ಬಿಣದ್ದೇ ಆಗಿರಬೇಕು. ಕಬ್ಬಿಣದ ಸೌಟು ಅಥವಾ ಈ ಒಂದು ಕತ್ತ ನೈಫ್ ಇರುತ್ತಲ್ವ, ಚಾಕು, ಇದನ್ನು ನೀವು ಕ ಕೆಂಪಗಾಗೋವರೆಗೂ ಅದನ್ನು ಗ್ಯಾಸ್ ಮೇಲೆ ಇಟ್ಬಿಟ್ಟು ಅದಾದಮೇಲೆ ನೀವು ಸಾಂಬಾರಲ್ಲಿ ಹಾಕೋದ್ರಿಂದ ಸಾಂಬಾರಲ್ಲಿ ಉಪ್ಪು ಅನ್ನೋದು ಕಡಿಮೆ ಆಗುತ್ತೆ. ಮತ್ತು ಅಕ್ಕಿ ತೊಗೊಂಬಂದಿರ್ತೀವಿ, ಈಗ ರೇಷನ್ ಅಕ್ಕಿ ಬಂದಿರುತ್ತೆ ಅಥವಾ ನಾರ್ಮಲ್ ನಮ್ಮ ಮನೇಲಿ ಸೋನಾ ಮಸೂರಿ ಅಕ್ಕಿನೇ ಇರುತ್ತೆ. ಅದು ಬೂಸ್ಟ್ ಹಿಡಿದು ಬಿಡುತ್ತೆ, ಸಣ್ಣ ಸಣ್ಣ ಹುಳಗಳು ಬರ್ಬೋದು ಅದರಲ್ಲಿ. ಸೊ ಅದರಲ್ಲಿ ಆ ಥರ ಆಗಬಾರ್ದು ಅಂದರೆ ಏನಪ್ಪ ಮಾಡಬೇಕು ಅಂತಂದರೆ, ಮೊದಲನೇದಾಗಿ ಒಂದು ನಾವು ಕರಿಬೇವು ಬರುತ್ತಲ್ಲ, ಸೊ ಕರಿಬೇವನ್ನು ಹಾಕಿಡ್ಬೋದು. ಇಲ್ಲ ಅಂತಂದರೆ ಬೇವಿನ ಎಲೆ ಬರುತ್ತಲ್ಲ, ಸೊ ಬೇವಿನ ಎಲೆ ಅಥವಾ ಪಲಾವ್ ಎಲೆ, ಸೊ ಈ ಮೂರದ್ರಲ್ಲಿ ಯಾವುದಾದ್ರೂ ಒಂದನ್ನು ನಾವು ಅಕ್ಕಿ ಡಬ್ಬದೊಳಗಡೆ ಹಾಕಿಟ್ರೆ ಆ ಸಣ್ಣ ಸಣ್ಣ ಹುಳಗಳು ಅಥವಾ ಬೂಸ್ಟ್ ಹಿಡಿಯೋದು ಅದೆಲ್ಲ ಆಗೋದಿಲ್ಲ. ಹಾಗೆಯೇ ಸಕ್ಕರೆ, ಸಕ್ಕರೆಯಲ್ಲಂತೂ ಸಡನ್ನಾಗಿ ಇರುವೆಗಳು ಬಂದ್ಬಿಡುತ್ತೆ, ನಮಗೆ ಗೊತ್ತೇ ಆಗೋದಿಲ್ಲ. ಅದಕ್ಕೋಸ್ಕರ ಸಕ್ಕರೆ ಡಬ್ಬದಲ್ಲಿ ನಾವು ನಾಲ್ಕು ಲವಂಗಗಳನ್ನ ಹಾಕಿಟ್ರೆ ಒಂದು ಇರುವೆ ಕೂಡ ಬರೋದಿಲ್ಲ. ಆ ಸಕ್ಕರೆ ಅಲ್ಲಿ ಆ ಲವಂಗದ ಘಮ ಏನಿರುತ್ತೆ ಅದು ಇರುವೆಗಳಿಗಾಗೋದಿಲ್ಲ, ಹಾಗಾಗಿ ಬರೋದಿಲ್ಲ. ಮತ್ತು ಹಸಿರು ಮೆಣಸಿನ್ಕಾಯಿ ಇರುತ್ತಲ್ಲ, ಸೊ ಅದನ್ನು ಕತ್ತರಿಸ್ಬೇಕಾದ್ರೆ ಕೈ ತುಂಬ ಉರಿತಾ ಇರುತ್ತೆ. ಸೊ ಅದನ್ನು ಹೇಗಪ್ಪ ತಪ್ಪಿಸ್ಬೇಕು ಅಂತಂದರೆ, ಸೊ ನಾವೇನಾದರೂ ಈಗ ಹಸಿಮೆಣ್ಸಿನ್ಕಾಯಿನೆಲ್ಲ ಹೆಚ್ಚುತ್ತಾ ಇರ್ತೀವಿ, ಫುಲ್ಲು ಕೈಯೆಲ್ಲ ಉರಿ ಬಂದ್ಬಿಡುತ್ತೆ. ಆ ಥರ ಆಗಬಾರ್ದು ಅಂತಂದರೆ ಕೈಗೆ ಒಂದು ಸ್ವಲ್ಪ ಮಜ್ಜಿಗೆ ಬರುತ್ತಲ್ಲ, ಸೊ ಮಜ್ಜಿಗೆ ಆಗಲಿ ಅಥವಾ ಕೊಬ್ಬರಿ ಎಣ್ಣೆ ಇದನ್ನೆಲ್ಲನೂ ಇರುತ್ತಲ್ಲ, ಅದನ್ನು ನಾವು ಕೈಗೆ ಹಚ್ಕೊಂಡು ಕೈಗೆ ಹಚ್ಕೊಂಡು ಆಮೇಲೆ ನಾವು ಹಸಿಮೆಣಸಿನ್ಕಾಯಿನ ಕಟ್ ಮಾಡೋದ್ರಿಂದ ಕೈ ಉರಿಯೋದು ತಪ್ಪ ತಪ್ಪುತ್ತೆ. ಹಾಗೆ ಕರಿಬೇವು ಸೊಪ್ಪನ್ನು ಒಂದು ಗಾ ಒಂದು ಗಾಜಿನ ಬಾಟ್ಲಿ ಇರುತ್ತಲ್ಲ, ಅದರಲ್ಲಿ ಹಾಕ್ಬಿಟ್ಟು ನಾವು ಫ್ರಿಜ್ಜಲ್ಲಿಟ್ಟರೆ ತಿಂಗಳಾನ್ಗಟ್ಲೆ ನಾವು ಫ್ರಿಜ್ಜಲ್ಲಿ ಇಟ್ಕೋಬೋದು. ಮತ್ತು ಏಲಕ್ಕಿ ಅಡುಗೆಗೆ ಬಳಸದೆ ಬಳಸಿರ್ತೀವಲ್ಲ, ಅದರ ಸಿಪ್ಪೆನ ಪುಡಿ ಮಾಡಿಬಿಟ್ಟು ಸಕ್ಕರೆಗೆ ಕಲಸ್ಬಿಟ್ಟು ಅದನ್ನು ಹಾಗೆ ನಾವು ಈ ಒಂದು ಟೀ ಕಾಫಿ ಅದಕ್ಕೆಲ್ಲನೂ ಯೂಸ್ ಮಾಡ್ಕೋಬೋದು. ಆಲ್ಮೋಸ್ಟ್ ಏಲಕ್ಕಿ ಎಲ್ಲ ಬಿಡಿಸಿರ್ತೀವಿ, ಒಳಗಡೆ ಇರೋ ಬೀಜಗಳನ್ನ ಮಾತ್ರ ಕುಟ್ಟಿ ಪುಡಿ ಮಾಡ್ಕೊಂಡು ನಾವು ಸ್ವೀಟ್ಸ್ಗೆಲ್ಲನೂ ಹಾಕಿರ್ತೀವಿ. ಅದ್ರ ಬದಲು ಎರಡು ಥರ ಮಾಡ್ಬೋದು. ಒಂದು, ಆ ಸಿಪ್ಪೆನ ನೀವು ಹಾಗೇ ಒಂದು ಸ್ವಲ್ಪ ಸಕ್ಕರೆ ಜೊತೆ ಮಿಕ್ಸ್ ಮಾಡಿ ಟೀಗೂ ಯೂಸ್ ಮಾಡ್ಬೋದು. ಇಲ್ಲ ಅಂತಂದರೆ ಡೈರೆಕ್ಟ್ ಹಾಗೆ ಆ ಸಿಪ್ಪೆಗಳನ್ನ ತೆಗೆದು ಟೀ ಪೌಡ್ರಲ್ಲಿ ಹಾಕಿ ಡೈರೆಕ್ಟಾಗಿ ಟೀನೇ ಮಾಡ್ಕೋಬೋದು. ಇಲ್ಲ ಅಂತಂದರೆ ಪೂರ್ತಿ ಏಲಕ್ಕಿ ಇರುತ್ತಲ್ಲ, ಆ ಪೂರ್ತಿ ಏಲಕ್ಕಿನ ಒಂದು ಸ್ವಲ್ಪ ಸಕ್ಕರೆ ಜೊತೆ ಪುಡಿ ಮಾಡಿಬಿಟ್ಟು ನೀಟಾಗಿ ಅದನ್ನು ಕೂಡ ನಾವು ಯೂಸ್ ಮಾಡ್ಕೋಬೋದು. ಅದು ಕೂಡ ಚೆನ್ನಾಗಿರತ್ತೆ. ಈ ಪಾಯಸಕ್ಕೆ ಪಾಯಸ ಎಲ್ಲ ಮಾಡಬೇಕಾದ್ರೆ ನಾವು ಆ ಒಂದು ಏಲಕ್ಕಿ ಪುಡಿ ಇರುತ್ತಲ್ಲ, ಸೊ ಆ ಏಲಕ್ಕಿ ಪುಡಿನ ನಾವೇನು ಮಾಡಬೇಕು ಅಂತ ಅಂದರೆ ಏಲಕ್ಕಿ ಪುಡಿನ ಹಾಗೆ ಆ ಸಿಪ್ಪೆ ಜೊತೆ ಹಾಕಿದ್ರೆ ಕೂಡ ತುಂಬಾ ಚೆನ್ನಾಗಿರುತ್ತೆ ಪಾಯಸ ಎಲ್ಲನೂ. ಸೊ ಇದರಿಂದ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ ಪಾಯಸ ಎಲ್ಲನೂ. ಅನ್ನ ಮತ್ತು ಮೆತ್ತಗೆ ಬರಬೇಕು, ಉದುರುದ್ರಾಗಿರಬೇಕು ಅಂತೇಳಿದ್ರೆ ಅನ್ನ ಮಾಡಬೇಕಾದ್ರೆ ಒಂದು ಸ್ವಲ್ಪ ತುಪ್ಪ ಅಥವಾ ಎಣ್ಣೆನ ಹಾಕಿದ್ರೆ ಅನ್ನ ಚೆನ್ನಾಗಿ ಉದುರು ಉದುರಾಗಿ ಬರುತ್ತೆ. ಹಾಗೆಯೇ ಉಪ್ಪಿನ ಡಬ್ಬದಲ್ಲಿ ಎರಡು ಒಣಮೆಣ್ಸಿನ್ಕಾಯಿ ಹಾಕಿಟ್ರೆ ಉಪ್ಪು ನೀರು ಬಿಟ್ಕೊಳ್ಳಲ್ಲ. ಸೊ ಕೆಲವೊಂದು ಟೈಮ್ಗಳಲ್ಲಿ ಉಪ್ಪು ನೀರು ಬಿಟ್ಕೊಳ್ಳುತ್ತಲ್ಲ, ಆವಾಗ ಒಣಗಿದ ಮೆಣಸಿನ್ಕಾಯಿನ ಒಂದೆರಡು ಹಾಕಿಬಿಟ್ಬಿಟ್ರೆ ಅದರಲ್ಲಿ ನಮಗೆ ಯಾವುದೇ ಕಾರಣಕ್ಕೂ ಉಪ್ಪು ನೀರು ಬಿಡೋದಿಲ್ಲ. ಮತ್ತು ತೆಂಗಿನಕಾಯಿ ಒಡೆದು ಹೊಡಿತೀವಲ್ಲ, ಸೊ ಅದು ಒಡೆದಿದ ತಕ್ಷಣ ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಇರುತ್ತಲ್ಲ, ಉಪ್ಪನ್ನು ಸವರಬೇಕು. ನಾರ್ಮಲ್ ಪುಡಿ ಉಪ್ಪು ಇರುತ್ತಲ್ಲ, ಅದನ್ನು ಪೂರ್ತಿ ನೀಟಾಗಿ ಸವರಿಟ್ರೆ ಅದು ಎಷ್ಟೋ ದಿನಗಳವರೆಗೂ ನಮಗೆ ತುಂಬ ಸ್ವಲ್ಪ ದಿನ ಅದು ಕೆಡದಿರ ಇರುತ್ತೆ. ಅದನ್ನು ಆಮೇಲೆ ಯೂಸ್ ಮಾಡ್ಕೋಬೋದು. ಸೊ ನೀರನ್ನು ಕುದಿಸ್ಬೇಕಾದ್ರೆ ಪ್ಲೇಟನ್ನು ಮುಚ್ಚಿಡಬೇಕು. ಇದ್ರ ಪ್ಲೇಟನ್ನು ಮುಚ್ಚಿಟ್ರೆ ನೀರು ತುಂಬ ಬೇಗನೆ ಬಿಸಿ ಆಗುತ್ತೆ. ಹಾಗೆಯೇ ಮಾವಿನಕಾಯಿ ಉಪ್ಪಿನಕಾಯಿ ತಂದಿರ್ತೀವಿ. ಸೊ ಅದು ಮಾವಿನಕಾಯಿ ಉಪ್ಪಿನಕಾಯಿ ರಸ ಯಾವಾಗಲೂ ಕೆಂಪಿಗೆ ಇರಬೇಕು ಅಂತಂದರೆ ಅದಕ್ಕೆ ಒಂದು ಸ್ವಲ್ಪ ಈ ಬೇಕಿಂಗ್ ಸೋಡಾ ಬರುತ್ತಲ್ಲ, ಬೇಕಿಂಗ್ ಸೋಡಾ ಹಾಕೋದ್ರಿಂದ ತುಂಬ ದಿನದವರೆಗೂ ಅದು ಚೆನ್ನಾಗಿರುತ್ತೆ. ಮತ್ತು ಓಮ್ ಕಾಳು ಪುಡಿ ಬರುತ್ತಲ್ಲ, ಸೊ ಓಮ್ ಕಾಳನ್ನು ಉಪ್ಪು ನೀರಲ್ಲಿ ನಾವು ಬೇಯಿಸಿಟ್ಕೊಂಡು ಬೇಯಿಸಿಟ್ಕೊಂಡು ತಿಂದರೆ ಘಾಟು ಬರೋದಿಲ್ಲ. ಓಮ್ ಕಾಳು ನಾರ್ಮಲಾಗಿ ಒಂದು ಸ್ವಲ್ಪ ಘಾಟಿರುತ್ತೆ, ಅದನ್ನು ಸ್ವಲ್ಪ ಬಿಸಿನೀರಲ್ಲಿ ಬೇಯಿಸಿಟ್ಕೊಂಡು ಆಮೇಲೆ ತಿನ್ನೋದ್ರಿಂದ, ಅಂದರೆ ಅಡುಗೆಗಳಿಗೂ ಕೂಡ ನಾವು ಬಳಸೋದ್ರಿಂದ ಅದರಲ್ಲಿ ಯಾವುದೇ ಥರ ಘಾಟ್ ಅನ್ನೋದು ನಮಗೆ ಬರೋದಿಲ್ಲ. ಹಾಗೆ ಮೆಣಸಿನ್ಕಾಯಿ ಇರುತ್ತೆ, ಮೆಣಸಿನ್ಕಾಯಿಗೆ ಸ್ವಲ್ಪ ಎಣ್ಣೆ ಮತ್ತು ಉಪ್ಪು ಹಾಕಿಬಿಟ್ಟು ಒಂದು ಬಾಟ್ಲಲ್ಲಿ ಇಟ್ಟರೆ ತುಂಬ ದಿನಗಳ ಕಾಲ ಬರುತ್ತೆ ನಮಗೆ. ಮತ್ತು ಕಾಳುಗಳೆಲ್ಲ ತುಂಬ ಇವಾಗ ತೊಗರಿಬೇಳೆ ಮತ್ತು ನಾರ್ಮಲ್ ಹೆಸರು ಕಾಳು ಇವೆಲ್ಲನೂ ಇರುತ್ತಲ್ಲ, ಅದನ್ನೆಲ್ಲ ಅದೆಲ್ಲನೂ ಬೇಯೋದಕ್ಕೆ ಒಂದು ಸ್ವಲ್ಪ ಟೈಮ್ ತೊಗೊಳತ್ತೆ.
ಅದಕ್ಕೋಸ್ಕರ ಯಾವಾಗಲೂ ಬೇಯಿಸೋದಕ್ಕಿಂತ ಮುಂಚೆ ನಾವು ನೆನೆಸಿಡಬೇಕು. ಬಟಾಣಿ, ಒಣ ಬಟಾಣಿ ಆಗಿರ್ಬೋದು, ಹಾಗೆ ತೊಗರಿಬೇಳೆ ಇವೆಲ್ಲನೂ, ಮತ್ತು ಹೆಸರು ಕಾಳು, ಹಾಗೆಯೇ ಹೆಸರು ಕಾಳು ಮತ್ತು ಇನ್ನೊಂದು ಹಾರ್ಸ್ ಗ್ರಾಮ್ ಬರುತ್ತಲ್ಲ, ಹುರುಳಿಕಾಯಿ, ಹುರುಳಿಕಾಳು ಅದು. ಸೊ ಅದನ್ನೆಲ್ಲ ಒಂದು ಸ್ವಲ್ಪ ನೆನೆಸ್ಬಿಟ್ಟು, ಮತ್ತು ಅವರೆಕಾಳು ಇದನ್ನೆಲ್ಲ ನೆನೆಸ್ಬಿಟ್ಟು ಆಮೇಲೆ ನಾವು ಬಳಸೋದ್ರಿಂದ ಬೇಗ ಬೇಯುತ್ತೆ. ಇಲ್ಲ ಅಂತಂದರೆ ಅದಕ್ಕೆ ಒಂದು ಹತ್ತು ವಿಷಲ್ ಹನ್ನೆರಡು ವಿಷಲ್ ಹಾಕಬೇಕಾಗುತ್ತೆ. ಮತ್ತು ನಾವು ಅಂಗಡಿಯಿಂದ ಏನಾದರೂ ಈಗ ಬಿಸ್ಕೆಟ್ಸು, ಚಕ್ಲಿ ಇದೆಲ್ಲ ಗರಿ ಗರಿ ಆಗಿರೋಂಥ ತಿಂಡಿನ ತೊಗೊಂಬಂದಿರ್ತೀವಲ್ಲ, ಅದನ್ನು ಯಾವಾಗಲೂ ಏನಪ್ಪ ಮಾಡಬೇಕು ಅಂತಂದರೆ ಒಂದು ಟಿಶ್ಯೂ ಹಾಕಿಬಿಟ್ಟು ಒಂದು ಬಾಕ್ಸಲ್ಲಿ ನಾವು ಸ್ಟೋರ್ ಮಾಡೋದ್ರಿಂದ ಬೇಗ ಮೆತ್ತಗಾಗೋದಿಲ್ಲ, ತುಂಬ ದಿನ ಅದು ಗರ್ಗರಿಯಾಗಿಯೇ ಇರುತ್ತೆ. ಮತ್ತು ತೊಗರಿ ಬೇಳೆನ ಬೇಯಿಸ್ಬಿಟ್ಟು ಅದನ್ನು ಸಾಂಬಾರು ಮಾಡ್ತೀವಲ್ಲ, ಅದ್ರ ಬದಲು ಒಣಗಿದ್ದ ಒಂದು ತೊಗರಿ ಬೇಳೆ ಬರುತ್ತೆ, ಅಂದರೆ ತೊಗರಿ ತೊಗರಿ ಬೇಳೆ ಬರುತ್ತಲ್ಲ, ಸೊ ಅದನ್ನು ಒಣಗಿಸ್ಬಿಟ್ಟು ನಾವು ಪುಡಿ ಮಾಡಿ ಇಟ್ಕೊಂಡ್ರೆ ಸ್ವಲ್ಪ ಗ್ಯಾಸ್ ಕೂಡ ಉಳಿತಾಯ ಆಗುತ್ತೆ, ಅಂದರೆ ಬೇಗ ನಮಗೆ ಅಡುಗೆ ಆಗುತ್ತೆ ಅಂತ ಹೇಳಿಬಿಟ್ಟು ತೊಗರಿ ಬೇಳೆನ ಈ ಥರ ಕೂಡ ನಾವು ಉಪಯೋಗಿಸ್ಕೊಬೋದು. ಮತ್ತು ಇಂಗು, ಸೊ ಇಂಗು ಡೈಲಿ ನಾವು ಯೂಸ್ ಮಾಡೇ ಮಾಡ್ತೀವಿ. ಅದು ಒಂದು ಸ್ವಲ್ಪ ದಿನ ಆದಮೇಲೆ ಗಟ್ಟಿ ಆಗಿಬಿಡುತ್ತೆ. ಸೊ ಅದು ಗಟ್ಟಿ ಆಗಬಾರ್ದು ಅಂದರೆ ಏನಪ್ಪ ಮಾಡಬೇಕು ಅಂದರೆ ಒಂದು ಮೆಣಸಿನ್ಕಾಯಿ ಅದರೊಳಗಡೆ ಹಾಕಿಡೋದ್ರಿಂದ ಯಾವಾಗಲೂ ಇಂಗು ತುಂಬ ಸಾಫ್ಟಾಗಿ ಚೆನ್ನಾಗೇ ಇರುತ್ತೆ. ಹಾಗೆ ನಾನ್ ವೆಜ್ ಏನಾದರೂ ಬೇಯಿಸ್ತೀರ ಅಲ್ವಾ, ಸೊ ನಾನ್ ವೆಜ್ ಬೇಯಿಸ್ಬೇಕಾದ್ರೆ ಅರಿಶಿಣನ ಹಾಕಿ ಬೇಯಿಸ್ಬೇಕು. ಅದರಿಂದ ಆ ಒಂದು ಹಸಿ ಘಮ ಏನು ಬರುತ್ತಲ್ಲ, ಹಸಿ ವಾಸನೆ ಬರುತ್ತೆ ಮಾ ಚಿಕನ್ನು ಮಟನಲ್ಲೆಲ್ಲ, ಅದನ್ನೆಲ್ಲನೂ ನಾವು ತಡೆಗಟ್ಬೋದು. ಹಾಗೆ ತೆಂಗಿನಕಾಯಿನ ಸಣ್ಣದಾಗಿ ಹೆಚ್ಚಿ ಅದನ್ನು ಆ ತುಂಡುಗಳ ಥರ ಮಾಡಿಬಿಟ್ಟು ನಾವು ಮೊಸರಲ್ಲಿ ಹಾಕಿಟ್ರೆ ಅದು ಕೆಡೋದಿಲ್ಲ, ಮೊಸರು ಕೆಡೋದಿಲ್ಲ. ಸೊ ಮೆಸ್ ಮೊಸರು ಚೆನ್ನಾಗೇ ಇರುತ್ತೆ. ಮತ್ತು ಆಲೂಗಡ್ಡೆ ಸಿಪ್ಪೆ ಬರುತ್ತಲ್ಲ, ಆಲೂಗಡ್ಡೆ ಸಿಪ್ಪೆನ ಬೇಗ ತೆಗಿಬೇಕಾದ್ರೆ ಬೇಯಿಸೋವಾಗ ಸ್ವಲ್ಪ ಉಪ್ಪನ್ನು ಸೇರಿಸಿ ಸೇರಿಸಿದ್ರೆ ಆಲೂಗಡ್ಡೆ ಸಿಪ್ಪೆನ ಈಸಿಯಾಗಿ ನಾವು ತೆಗಿಬೋದು. ಮತ್ತು ಹಾಗೆ ಚಿಕನ್ನು ಮಟನ್ ಎಲ್ಲ ಬೇಯಿಸಿರ್ತೀವಲ್ಲ, ಅದಕ್ಕೆ ಒಂದು ಸ್ವಲ್ಪ ನಿಂಬೆಹಣ್ಣು ರಸ ಹಾಕಿ ಬೇಯಿಸಿದ್ರೆ ಬೇಗನೆ, ಅಂದರೆ ಮಟನ್ ಎಲ್ಲ ಸ್ವಲ್ಪ ಬೇಗ ಬೇಯಲ್ಲಲ್ಲ, ಸೊ ಸ್ವಲ್ಪ ನಿಂಬೆಹಣ್ಣು ರಸ ಹಾಕಿದ್ರೆ ಸ್ವಲ್ಪ ಬೇಗನೆ ಬೇಯುತ್ತೆ. ಫ್ರಿಜ್ನಲ್ಲಿ ತರಕಾರಿಗಳು ಯಾವಾಗಲೂ ಫ್ರೆಶ್ ಆಗಿರ್ಬೇಕಂದ್ರೆ ಒಂದು ಡಬ್ಬದಲ್ಲಿ ತರಕಾರಿಗಳನ್ನ ಹಾಕಿ ಅದರ ಮೇಲೆ ಕೆಳಗಡೆ ಟಿಶ್ಯೂ ಪೇಪರ್ಗಳನ್ನ ಹಾಕಿಟ್ರೆ ತುಂಬ ದಿನ ತರಕಾರಿಗಳು ಫ್ರೆಶ್ ಆಗಿ ಇರುತ್ತೆ. ಹಾಗೆಯೇ ನೆಕ್ಸ್ಟು ಇವಾಗ ಆ್ಯಪಲ್ಲು ಮಕ್ಕಳಿಗೆಲ್ಲ ಸ್ನ್ಯಾಕ್ಸ್ ಟೈಮ್ಗೆ ಅಂತ ಕೊಡ್ತೀವಿ. ಸೊ ಅದು ಕಟ್ ಮಾಡಿಬಿಟ್ಟು ಹಾಗೆ ಇಡುತ್ತೆ, ಬಾಕ್ಸಲ್ಲಿ ಹಾಕಿ ಕೊಟ್ಟಿರ್ತೀವಿ. ಅವ್ರು ತಿನ್ನೋಷ್ಟೊತ್ತಿಗೆ ಅದೇನಾಗಿರುತ್ತೆ, ಸ್ವಲ್ಪ ಎಲ್ಲ ಕಪ್ ಕಪ್ಗೆ ಆದಂಗೆ ಆಗ್ಬಿಟ್ಟಿರುತ್ತಲ್ವ. ಸೊ ಅದರ ಬದಲು ಏನು ಮಾಡಬೇಕು ಅಂದರೆ ಸ್ವಲ್ಪ ಉಪ್ಪು ಅಥವಾ ನಿಂಬೆ ಹಣ್ಣಿನ ರಸ ಇರುತ್ತಲ್ಲ, ಇದನ್ನು ಸೇರಿಸಿದ್ರೆ ಆ್ಯಪಲ್ಲು ಯಾವಾಗ್ಲೂ ಫ್ರೆಶ್ ಆಗಿಯೇ ಚೆನ್ನಾಗಿರುತ್ತೆ ತಿನ್ನೋದಕ್ಕೂ ಕೂಡ. ಮತ್ತು ಯಾವಾಗಲೂ ಅಷ್ಟೇ ತರಕಾರಿಗಳನ್ನ ತೊಳೆದುಬಿಟ್ಟು ಆಮೇಲೆ ಕತ್ತರಿಸ್ಬೇಕು. ಸೊ ಕತ್ತರಿಸಿದ ಮೇಲೆ ತೊಳಿಬಾರ್ದು, ಯಾಕಂದರೆ ಅದರಲ್ಲಿರೋಂಥ ನ್ಯೂಟ್ರಿಯೆಂಟ್ಸ್ ಎಲ್ಲನೂ ನಮಗೆ ಸೇವ್ ಆಗುತ್ತೆ. ನಾವು ಯಾವಾಗ ತರಕಾರಿಗಳನ್ನ ತೊಳೆದ್ಬಿಟ್ಟು ಆಮೇಲೆ ಕಟ್ ಮಾಡಿ ಮತ್ತೆ ಅದನ್ನು ತೊಳೆಯೋಕ್ಕೆ ಹೋಗಬಾರ್ದು.
ಮತ್ತು ತೆಂಗಿನಕಾಯಿ ತೆಂಗಿನಕಾಯಿನ ಯಾವುದೇ ಗ್ರೇವಿ ಬರುತ್ತಲ್ಲ ಅದನ್ನು ಸ್ವಲ್ಪ ದಟ್ಟವಾಗಿ ಅಂದರೆ ಒಂದು ಸ್ವಲ್ಪ ತಿಕ್ಕಾಗಿ ಬರಬೇಕು ಅಂತ ಹೇಳಿ ನಾವು ಬಳಸ್ತೀವಿ. ಸೊ ಇದನ್ನ ಸೊ ಅದು ಅಷ್ಟಕ್ಕೆ ಬಳಸೋದಲ್ಲ, ಇವನ್ ನಾವು ತರಕಾರಿ ಪಲ್ಯಗಳಿಗೆ ಕೂಡ ತೆಂಗಿನಕಾಯಿನ ಹಾಕಿ ಯೂಸ್ ಮಾಡ್ಕೋಬೋದು. ಮತ್ತು ಯಾವಾಗಲೂ ನಾವು ತೆಂಗಿನಕಾಯಿ ಬರುತ್ತಲ್ಲ ಅದನ್ನು ಪದೇ ಪದೇ ತುರಿಯೋದು ಕಷ್ಟ ಕೆಲಸ ಆಗುತ್ತಲ್ಲ, ಹಾಗಾಗಿ ತುಂಬ ಕಾಲದವರೆಗೂ ಅದು ಚೆನ್ನಾಗಿರಬೇಕು ಅಂದರೆ ಅದರೊಳಗಡೆ ಒಂದೆರಡು ಕರಿಬೇವನ್ನು ಹಾಕಿಟ್ರೆ ಅದು ತುಂಬ ದಿನಗಳ ಕಾಲ ತೆಂಗಿನಕಾಯಿ ತುರಿ ಚೆನ್ನಾಗಿರುತ್ತೆ. ಯಾವಾಗಲಾದರೂ ನಾವು ಟೈಮ್ ಇದ್ದಾಗ ನಾವೇನು ಮಾಡ್ತೀವಿ, ತೆಂಗಿನಕಾಯಿ ತುರಿ ಎಲ್ಲ ಮಾಡಿಟ್ಕೋತೀವಿ. ಸೊ ಅದನ್ನು ಒಂದು ಡಬ್ಬಿಯಲ್ಲಿ ಹಾಕಿಬಿಟ್ಟು ಫ್ರೀಝರಲ್ಲಿ ಇಡಬೇಕು. ಸೊ ಫ್ರೀಝರಲ್ಲಿ ಹಾಕಿಟ್ರೆ ತುಂಬ ದಿನ ಅದು ಬಾಳಿಕೆ ಬರುತ್ತೆ, ಯಾವಾಗಲೂ ಅದೇ ಥರ ಫ್ರೆಶ್ ಆಗಿರುತ್ತೆ. ಮತ್ತು ಈ ಬೀನ್ಸು, ಗೋರಿಕಾಯಿಗಳು ಇವೆಲ್ಲ ತೊಗೊಂಬರ್ತೀವಲ್ಲ, ತಂದ ತಕ್ಷಣ ಅದನ್ನು ನಾರು ಬಿಡಿಸಿಡಬೇಕು. ಇಲ್ಲ ಅಂತಂದರೆ ಬಲ್ತೋದಂಗೆ ಆಗ್ಬಿಡುತ್ತೆ. ಬೀನ್ಸು ಅದೆಲ್ಲನೂ ಒಂದು ಸ್ವಲ್ಪ ನಾರನ್ನು ತೆಗೆದುಬಿಟ್ಟು ಆಮೇಲೆ ನಾವು ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ತುಂಬ ದಿನ ನಮಗೆ ಬರುತ್ತೆ, ಇಲ್ಲಾಂದರೆ ಬೇಗ ಬಲ್ತೋದಂಗೆ ಆಗ್ಬಿಡುತ್ತೆ. ಹಾಗೆಯೇ ಇವನ್ನ ಅಷ್ಟೇ ಬೀನ್ಸು ಮತ್ತು ಗೋರಿಕಾಯಿಗಳನ್ನ ನಾವು ಫ್ರೈ ಮಾಡ್ತೀವಲ್ಲ, ಆವಾಗ ಒಂದು ಸ್ವಲ್ಪ ಉಪ್ಪು ಅಥವಾ ಸಕ್ಕರೆ ಹಾಕಿದ್ರೆ ಅದು ಹಾಗೇ ರೀಟೈನ್ ಆಗುತ್ತೆ. ಆ ಗ್ರೀನ್ ಕಲರ್ ಏನಿರುತ್ತಲ್ಲ ಅದು ರೀಟೈನ್ ಆಗುತ್ತೆ. ಇವನ್ ನಾವು ಈ ಚಟ್ನಿ ಎಲ್ಲ ಮಾಡ್ತೀವಲ್ವ, ಗ್ರೀನ್ ಕಲರ್ ಚಟ್ನಿ ಬರಬೇಕು ಅಥವಾ ಗ್ರೀನ್ ಕಲರ್ ಪಲಾವ್ ಬರಬೇಕು ಅಂತ ಹೇಳಿದ್ರೆ ಮೆಣಸಿನ್ಕಾಯಿ ಮತ್ತು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಹಾಗೆಯೇ ಪುದೀನ ಇವೆಷ್ಟನ್ನು ನಾವು ಮಿಕ್ಸಿಗೆ ಹಾಕೋತೀವಲ್ಲ, ಆವಾಗ ಒಂದು ಸ್ವಲ್ಪ ಉಪ್ಪನ್ನು ಹಾಕ್ಕೊಳೋದ್ರಿಂದ ಅದು ಗ್ರೀನ್ ಕಲರ್ ಹಾಗೇ ಇರುತ್ತೆ, ಕಲರ್ ಚೇಂಜ್ ಆಗೋದಿಲ್ಲ. ಮತ್ತು ಹಸಿಮೆಣ್ಸಿನ್ಕಾಯಿ ಅಷ್ಟೇ, ಹಸಿಮೆಣ್ಸಿನ್ಕಾಯಿ ತಂದಿದ ತಕ್ಷಣ ಅದರ ತೊಟ್ಟೇನಿರುತ್ತಲ್ಲ ಆ ತೊಟ್ಟನ್ನು ಬಿಡಿಸ್ಬಿಟ್ಟು ನಾವು ಒಂದು ಬಾಕ್ಸಲ್ಲಿ ಹಾಕಿಟ್ಕೊಳ್ಳೋದ್ರಿಂದ ತುಂಬ ದಿನ ಬಾಳಿಕೆ ಬರುತ್ತೆ, ಬೇಗ ಅದು ಹಣ್ಣಾಗೋದಿಲ್ಲ. ಮತ್ತು ಮಸಾಲೆ ಮಸಾಲೆ ಎಲ್ಲನೂ ರುಬ್ತೀವಲ್ವ, ಆ ರುಬ್ಬಬೇಕಾದ್ರೆ ಈ ಟೊಮೆಟೊ ಮತ್ತು ಕೊತ್ತಂಬರಿ ಸೊಪ್ಪನ್ನು ಲಾಸ್ಟಲ್ಲಿ ನಾವು ಆ್ಯಡ್ ಮಾಡಿಕೊಂಡು, ಅಂದರೆ ಒಂದೆರಡು ರೌಂಡ್ ತಿರುಗಿಸ್ಬಿಟ್ಟು ಆಮೇಲೆ ಈ ಟೊಮೆಟೊ ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಾಕಿ ನಾವು ಮಸಾಲೆನ ರೆಡಿ ಮಾಡ್ಕೊಳ್ಳೋದ್ರಿಂದ ತುಂಬ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಹಾಗಾದರೆ ಒಳ್ಳೆ ಬಣ್ಣ ಕೂಡ ಇರುತ್ತೆ ಸಾಂಬಾರಿಗೆ ಅಂತ ಹೇಳ್ಬೋದು. ಹಸಿಮೆಣಸಿನ್ಕಾಯಿ ಖಾರ ಜಾಸ್ತಿ ಆದಾಗ ಉಪ್ಪಿನ ಜೊತೆ ಸ್ವಲ್ಪ ನಿಂಬೆ ರಸ ಹಾಕಿ ತಿರುವಿದ್ರೆ ತುಂಬ ದಿನದವರೆಗೂ ಇದನ್ನು ಬಳಸ್ಬೋದು. ಹಾಗೆ ಅನ್ನದ ಜೊತೆ ಕೂಡ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ, ಯಾಕಂದರೆ ಉಪ್ಪು ಖಾರ ಹುಳಿ ಮೂರು ಇರುತ್ತಲ್ವ, ಹಸಿಮೆಣಸಿನ್ಕಾಯಿ, ನಿಂಬೆ ರಸ ಹಾಗೆಯೇ ಉಪ್ಪು, ಸೊ ಮೂರೂ ನಾವು ರುಬ್ಬಿಟ್ಕೊಂಡು ಯಾವಾಗ ಬೇಕಾದರೂ ನಾವು ಅನ್ನಕ್ಕೆ ಸ್ವಲ್ಪ ಮೊಸರು ಹಾಕ್ಕೊಂಡು ಬಿಸಿ ಅನ್ನಕ್ಕೆ ಹಾಕ್ಕೊಂಡು ತಿನ್ಬೋದು, ತುಂಬಾ ಟೇಸ್ಟಿಯಾಗಿರುತ್ತೆ. ಹಾಗೆ ನಮಗೆ ಕ್ಯಾರೆಟು, ಹುರುಳಿಕಾಯಿ ಇವೆಲ್ಲನೂ ಒಂದು ಸ್ವಲ್ಪ ಬಾಡ್ದಂಗೆ ಅನಿಸುತ್ತಲ್ಲ, ಬಾಡ್ದಾಗೆ ಅನಿಸಿದ್ರೆ ಅಥವಾ ಬಾಡ್ಕೊಂಡು ನಿಜವಾಗ್ಲೂ ಬಾಡಿದರೆ ಅದನ್ನು ಉಪ್ಪು ನೀರಲ್ಲಿ ಒಂದು ಸ್ವಲ್ಪ ಹೊತ್ತು ಹಾಕಿಟ್ಬಿಡಿ. ಆವಾಗ ಅದು ಮೊದಲಿನ ಥರನೇ ತುಂಬ ಫ್ರೆಶ್ಶಾಗಿ ಚೆನ್ನಾಗಿರುತ್ತೆ ಯೂಸ್ ಮಾಡೋಕ್ಕೆ.
ಮತ್ತು ಕೈಗೆ ಸ್ವಲ್ಪ ಕೊಬ್ಬರಿ ಎಣ್ಣೆ ಸವರ್ಕೊಂಡು ಬೀಟ್ರೂಟ್ ಹಚ್ಚಿದ್ರೆ ನಮ್ಮ ಕೈ ಕೆಂಪಾಗೋದಿಲ್ಲ. ನಾವು ನಾರ್ಮಲಾಗಿ ಬೀಟ್ರೂಟೆಲ್ಲ ಹಚ್ತಿರ್ಬೇಕಾದ್ರೆ ಕೈ ಫುಲ್ಲು ಬೀಟ್ರೂಟ್ ಕಲರೇ ಆಗಿಬಿಡುತ್ತಲ್ವ, ಅದರ ಆ ಟೈಮಲ್ಲಿ ನಾವು ಸ್ವಲ್ಪ ಕೊಬ್ಬರಿ ಎಣ್ಣೆ ಹಚ್ಕೊಳ್ಳೋದ್ರಿಂದ ಬೀಟ್ರೂಟು ಬೀಟ್ರೂಟ್ ಹಚ್ಬೇಕಾದ್ರೆ ನಮ್ಮ ಕೈಯೆಲ್ಲ ಕೆಂಪಗಾಗೋದಿಲ್ಲ, ಹಾಗೆ ಇರುತ್ತೆ. ಹಾಗೆಯೇ ಹಾಲು ಅಥವಾ ನಾವೇನಾದರೂ ಸಾಂಬಾರುಗಳು, ಈ ಬೇಳೆ ಸಾಂಬಾರೆಲ್ಲ ಮಾಡ್ತಾಯಿರ್ತೀವಲ್ಲ, ಅದನ್ನೆಲ್ಲ ಮಾಡಬೇಕಾದ್ರೆ ಅದು ಉಕ್ಕಿ ಉಕ್ಕಿ ಬರೋಕ್ಕೆ ಬರೋದಕ್ಕೆ ಸ್ಟಾರ್ಟ್ ಆಗ್ತಿರುತ್ತಲ್ವ, ಅದನ್ನು ತಡೆಗಟ್ಟಬೇಕಂದ್ರೆ ಒಂದು ಮರದ ಸ್ಪೂನು, ಹೇಗೋ ಮರದ್ದು ಎಲ್ಲನೂ ಇವಾಗ ಬರ್ತಿರುತ್ತಲ್ಲ, ಆ ಮರದ ಸ್ಪೂನ್ನ ನಾವು ಅಡ್ಡವಾಗಿ ಇಟ್ಬಿಟ್ರೆ ಹಾಲು ಅಷ್ಟೇ ಉಕ್ಕೋದಿಲ್ಲ, ಈ ಬೇಳೆ ಸಾಂಬಾರುಗಳು ಅಷ್ಟೇ ಅದ್ಯಾವುದು ಉಕ್ಕೋದಿಲ್ಲ. ಗ್ಯಾಸ್ ಕೂಡ ನಾವು ಉಳಿತಾಯ ಮಾಡ್ಬೋದು, ಅದರೊಳಗಡೆನೆ ನೀಟಾಗಿ ಚೆನ್ನಾಗಿ ಬೇಯುತ್ತೆ. ಹಾಗೆ ಮೊಟ್ಟೆಯನ್ನ ಬೇಯಿಸ್ತೀವಲ್ಲ, ಸೊ ಮೊಟ್ಟೆನ ಬೇಯಿಸ್ಬೇಕಾದ್ರೆ ಅದಕ್ಕೆ ಒಂದು ಸ್ವಲ್ಪ ಉಪ್ಪನ್ನು ಹಾಕಬೇಕು. ಸೊ ಉಪ್ಪನ್ನು ಹಾಕ್ಬಿಟ್ಟು ಆಮೇಲೆ ನಾವು ಮೊಟ್ಟೆನ ಬೇಯಿಸೋದ್ರಿಂದ ಮೊಟ್ಟೆ ಒಡೆದೋಗೋದಿಲ್ಲ, ಹಾಗೆಯೇ ಬೇಗ ಕೂಡ ನಾವು ಬಿಡಿಸೋದಕ್ಕೆ ಬರುತ್ತೆ. ಮತ್ತು ಈರುಳ್ಳಿ ಹೆಚ್ಚ್ತಾ ಇರ್ತೀವಿ. ಸೊ ಈರುಳ್ಳಿ ಹೆಚ್ಚಬೇಕಾದ್ರೆ ಕಣ್ಣಲ್ಲಿ ನೀರು ಬರ್ತಾ ಇರುತ್ತೆ. ಕೆಲವೊಂದು ಈ ಟಿಪ್ ಎಲ್ಲರಿಗೂ ಆಲ್ಮೋಸ್ಟ್ ಗೊತ್ತೇ ಇರುತ್ತೆ, ಆದರೂ ಕೂಡ ನಾವು ಇದನ್ನ ಫಾಲೋ ಮಾಡಲ್ಲ ಒಂದೊಂದು ಸಲ. ಯಾಕಂದರೆ ಈರುಳ್ಳಿ ಹೆಚ್ಚ್ತಾ ಇರ್ತೀವಿ, ಜಾಸ್ತಿ ಟೈಮ್ ಇರೋದಿಲ್ಲ ಅಂದ್ಬಿಟ್ಟು ಬೇಗ ಬೇಗ ಹಾಗೆ ಹೆಚ್ಚಿಬಿಟ್ಟು ಇಟ್ಬಿಟ್ಟಿರ್ತೀವಿ. ಒಂದು ಎರಡು ಓಕೆ, ಜಾಸ್ತಿ ನಾವು ಈರುಳ್ಳಿನ ಹೆಚ್ಚಬೇಕು ಅಂತ ಅನ್ನೋ ಟೈಮಲ್ಲಿ ಏನಪ್ಪ ಮಾಡಬೇಕು ಅಂದರೆ ಈರುಳ್ಳಿ ಸಿಪ್ಪೆ ತೆಗೆದ್ಬಿಟ್ಟು ನೀರಲ್ಲಿ ಹಾಕಿ ಆಮೇಲೆ ನಾವು ಯೂಸ್ ಮಾಡಿ ಅಂದರೆ ಆಮೇಲೆ ಕಟ್ ಮಾಡೋದ್ರಿಂದ ಕಣ್ಣು ಉರಿ ಬರೋಲ್ಲ. ಹಾಗೆಯೇ ಪಕ್ಕದಲ್ಲಿ ಒಂದು ಕ್ಯಾಂಡಲ್ನ ಹಚ್ಚಿಟ್ಕೊಂಡು ಆ ಈರುಳ್ಳಿನ ತೆಗೆದು ಈರುಳ್ಳಿನ ಕಟ್ ಮಾಡಬೇಕಾದ್ರೆ ಕೂಡ ನಮಗೆ ಕಣ್ಣು ಉರಿ ಬರೋದಿಲ್ಲ. ಬೇಕಾದರೆ ಟ್ರೈ ಮಾಡಿ ನೋಡಿ ಒಂದ್ಸಲ. ಆಲೂಗಡ್ಡೆ ಮತ್ತು ಬದನೆಕಾಯಿ ಎಲ್ಲ ಹೆಚ್ಚ್ತಾ ಇರ್ತೀವಿ. ಅದು ಹೆಚ್ಚಿದ ತಕ್ಷಣ ಏನಾಗುತ್ತೆ, ಕಪ್ಪಗಾಗ್ಬಿಡುತ್ತಲ್ವ. ಅದ್ರ ಬದಲು ಅದು ಕಪ್ಪಗಾಗಬಾರ್ದು, ಹಾಗೇ ಇರಬೇಕು ಅನ್ನೋ ಅಂತಂದರೆ ನಾವು ಒಂದು ಬಟ್ಲಲ್ಲಿ ನೀರು ಹಾಕ್ಕೊಂಡು ಅದರೊಳಗಡೆ ನಾವು ಇದನ್ನು ಕಟ್ ಮಾಡಿದ ತಕ್ಷಣ ಹಾಕೋದ್ರಿಂದ ಅದು ಕಪ್ಪಗಾಗೋದಿಲ್ಲ, ಹಾಗೇ ಇರುತ್ತೆ. ನಾವು ಹೇಗೆ ಕಟ್ ಮಾಡಿರ್ತೀವೋ ಹಾಗೇ ಇರುತ್ತೆ. ಹಾಗೆ ತರಕಾರಿ ಎಲ್ಲ ಬೇಯಿಸಿರ್ತೀವಿ ನೀರು, ಆ ತರಕಾರಿ ಎಲ್ಲ ಬೇಯಿಸಿರೋ ನೀರನ್ನು ನಾವು ಹಾಗೆ ಅಡುಗೆಗೆ ಉಪಯೋಗಿಸ್ಕೋಬೇಕು. ಇಲ್ಲ ಅಂತಂದರೆ ಅದಕ್ಕೊಂದು ಸ್ವಲ್ಪ ಉಪ್ಪಾದರೂ ಹಾಕ್ಕೊಂಡು ನಾವು ಅದನ್ನು ಕುಡಿಬೋದು. ಯಾಕಂದರೆ ತರಕಾರಿ ಬೇಯಿಸಿರೋ ನೀರಲ್ವ, ನಮ್ಮ ಆರೋಗ್ಯ ಕೂಡ ತುಂಬಾ ಒಳ್ಳೆಯದಿರತ್ತೆ. ಹಾಗೆಯೇ ಫ್ರೆಂಡ್ಸ್, ನಾವು ಮಿಕ್ಸಿ ಡೈಲಿ ಯೂಸ್ ಮಾಡ್ತಾನೆ ಇರ್ತೀವಿ. ಆವಾಗ ಅದು ಜಾರ್ಗಳ ಬ್ಲೇಡ್ಸ್ ಏನಿರುತ್ತೆ ಅದೆಲ್ಲ ಸೌದೋಗ್ಬಿಟ್ಟಿರುತ್ತಲ್ವ, ಅದಕ್ಕೋಸ್ಕರ ಅದರಲ್ಲಿ ನಾವೇನಪ್ಪ ಮಾಡಬೇಕು ಅಂದರೆ ಉಪ್ಪು ಬರುತ್ತಲ್ಲ ಕಲ್ಲುಪ್ಪು, ಆ ಕಲ್ಲುಪ್ಪನ್ನು ಹಾಕಿ ಚೆನ್ನಾಗಿ ತಿರುಗಿಸೋದ್ರಿಂದ, ಆ ಕಲ್ಲುಪ್ಪನ್ನು ಪುಡಿ ಮಾಡೋದ್ರಿಂದ ಜಾರ್ಸಲ್ಲಿರೋಂಥ ಬ್ಲೇಡ್ಗಳು ಶಾರ್ಪ್ ಆಗುತ್ತೆ, ಸೌದೋಗಿರೋದೆಲ್ಲನೂ ಹೋಗುತ್ತೆ. ಹಾಗೆಯೇ ಕೆಲವೊಂದು ಟೈಮ್ ನಾವು ಅಡುಗೆ ಅಂದರೆ ಮಿಕ್ಸಿ ಯೂಸ್ ಮಾಡಬೇಕಾದ್ರೆ ಕೆಲವೊಂದು ಐಟಮ್ ಅಂದರೆ ಚಿಕ್ಕ ರುಬ್ಬಬೇಕಾದ್ರೆ ಕೆಲವೊಂದು ಸಲ ಅದರಲ್ಲೇ ಉಳ್ಕೊಂಬಿಡುತ್ತಲ್ವ, ಆವಾಗ ಏನಪ್ಪ ಮಾಡಬೇಕಂದ್ರೆ ಒಂದು ಸ್ವಲ್ಪ ವಿಮ್ ಜೆಲ್ ಅಥವಾ ಯಾವುದೇ ಪಾತ್ರೆ ತೊಳೆಯೋಂಥ ಜೆಲ್ಲು ಒಂಚೂರು ಒಂದು ಡ್ರಾಪ್ ಹಾಕಿಬಿಟ್ಟು ಒಂದು ಸ್ವಲ್ಪ ನೀರು ಹಾಕಿಬಿಟ್ಟು ಮಿಕ್ಸಿನ ತಿರುಗಿಸೋದ್ರಿಂದ ಏನೇ ಅದರಲ್ಲಿದ್ದರೂ ಕೂಡ ಬಂದುಬಿಡತ್ತೆ. ಆಮೇಲೆ ಮತ್ತು ನಾವು ನೀಟಾಗಿ ಮಿಕ್ಸಿನ ವಾಶ್ ಮಾಡ್ಕೋಬೋದು. ಹಾಗೆ ಚಾಕುಗಳಿರುತ್ತೆ ಮನೆಯಲ್ಲಿ, ಶಾರ್ಪ್ ಇರೋದಿಲ್ಲ. ಆ ಚಾಕುಗಳನ್ನ ಹೇಗಪ್ಪ ಶಾರ್ಪ್ ಮಾಡೋದಂದರೆ ಮನೆಯಲ್ಲೇ ಇರೋಂಥ ಸೆರಾಮಿಕ್ ಕಪ್ಸ್ ಇರುತ್ತಲ್ವ, ಆ ಸೆರಾಮಿಕ್ ಕಪ್ಸ್ ಬ್ಯಾಕ್ ಸೈಡ್ ತಿರುಗಿಸ್ಬಿಟ್ಟು ಅದನ್ನು ಚೆನ್ನಾಗಿ ನಾವು ಶಾರ್ಪ್ ಮಾಡ್ಕೋಬೋದು. ಇಲ್ಲ ನಿಮ್ಮ ಮನೇಲಿ ಕಲ್ಲು ಏನಾದ್ರು ಇತ್ತಂದರೆ ಕಲ್ಲಲ್ಲಿ ಸ್ವಲ್ಪ ಉಜ್ಜಿದ್ರೆ ಶಾರ್ಪ್ ಆಗಿಬಿಡುತ್ತೆ. ಇದು ಯಾವುದು ಇಲ್ಲ ಅಂತಂದರೆ ಕಲ್ಲು ಎಲ್ಲರ ಮನೇಲಿ ಇದ್ದೇ ಇರುತ್ತೆ. ಇಲ್ಲ ಅಂತಂದರೆ ಒಂದು ಸೊ ಎಮ್ರಿ ಶೀಟ್ ಬರುತ್ತಲ್ಲ, ಸೊ ಎಮ್ರಿ ಶೀಟಲ್ಲಿ ಕೂಡ ನಾವು ಸ್ವಲ್ಪ ಉಜ್ಜಿದ್ರೆ ಆ ಒಂದು ಚಾಕುಗಳು ಶಾರ್ಪ್ ಆಗುತ್ತೆ. ಆ ಎಮ್ರಿ ಶೀಟ್ನ ಮತ್ತು ಕತ್ರಿನೂ ಅಷ್ಟೇ, ಸಿಸರ್ಸ್ ಎಲ್ಲನೂ ಸ್ವಲ್ಪ ಶಾರ್ಪ್ ಆಗಬೇಕು ಅಂದರೆ ಎಮ್ರಿ ಶೀಟನ್ನು ಕಟ್ ಮಾಡಬೇಕು. ಸಿಸರ್ಸಲ್ಲಿ ಕಟ್ ಮಾಡೋದ್ರಿಂದ ಕತ್ರಿಗಳು ಕೂಡ ನಮಗೆ ಶಾರ್ಪ್ ಆಗುತ್ತೆ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ಇದಾಗಿತ್ತು ಒಂದಷ್ಟು ಕಿಚನ್ ಟಿಪ್ಸ್ನ ಶೇರ್ ಮಾಡ್ಬೇಕು ಅಂದ್ಕೊಂಡಿದ್ದೆ, ಶೇರ್ ಮಾಡಿದ್ದೀನಿ. ಹೋಪ್ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you so much for watching. Take care. Bye.
Sirsi Shri Marikamba ಜ್ಯೋತಿಷ್ಯ ಕೇಂದ್ರ, ಪಂಡಿತ್ ಮಂಜುನಾಥ್ ಭಟ್. ಮಾರಿಕಾಂಬಾ ದೇವಿಯ ಪೂಜಾ ಶಕ್ತಿಯಿಂದ ನೇರ ಪರಿಹಾರ ಶತಸಿದ್ಧ. ನಿಮ್ಮ ಯಾವುದೇ ಬಗೆಹರಿಯದ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ಶಿರಸಿ ಮಾರಿಕಾಂಬಾ ದೇವಿಯಿಂದ ಪರಿಹಾರ ತಿಳಿಸುತ್ತಾರೆ. ಜ್ಯೋತಿಷ್ಯ ಶಾಸ್ತ್ರದ ಧನ್ವಂತರಿ ಮನೆತನದ ಇವರು ಮಾನವನ ಹಿತಕ್ಕಾಗಿ ಜ್ಯೋತಿಷ್ಯ ಶಾಸ್ತ್ರವನ್ನು ಅಧ್ಯಯನ ಮಾಡಿ ಮಾರಿಕಾಂಬಾ ದೇವಿಯ ಪೂಜಾ ಶಕ್ತಿಯಿಂದ ನೇರ ಪರಿಹಾರ ಮಾಡುತ್ತಾರೆ. ಇವರು ಕೇರಳದ ಅಷ್ಟಮಂಗಳ ಪ್ರಶ್ನೆ, ಆರುಡ ಪ್ರಶ್ನೆ, ದೈವ ಪ್ರಶ್ನೆ, ಕವಡೆ ಪ್ರಶ್ನೆ ಹಾಗೂ ಮುಖಲಕ್ಷಣ ಜಾತಕ ನೋಡಿ ನಿಮ್ಮ ಮುಂದಿನ ಭವಿಷ್ಯವನ್ನು ಫೋನಿನ ಮೂಲಕ ತಿಳಿಸುತ್ತಾರೆ. ಹಣಕಾಸು ಸಮಸ್ಯೆ, ಸಾಲಬಾಧೆ, ಶತ್ರುಕಾಟ, ಮದುವೆಯಲ್ಲಿ ವಿಳಂಬ, ಗಂಡ ಹೆಂಡತಿ ಕಲಹ, ಗಂಡನ ಪರಸ್ತ್ರೀ ಸಹವಾಸ ಬಿಡಿಸಲು, ಸ್ತ್ರೀ ಪುರುಷ ವಶೀಕರಣ, ಧನ ವಶೀಕರಣ, ಜನವಶೀಕರಣ, ವ್ಯಾಪಾರ ಹಾಗೂ ಇನ್ನಿತರ ಯಾವುದೇ ಘೋರ ಗುಪ್ತ ನಿಗೂಢ ಸಮಸ್ಯೆಗಳಿಗೆ ಕೇರಳದ ನಾಗಬ್ರಹ್ಮಿಣಿ ವಿದ್ಯೆಯಿಂದ ಕುಟ್ಟಿ ಚಾತನ್ ಸರ್ವಭಿಷ್ಟ ಪೂಜಾ ಶಕ್ತಿಯಿಂದ ಮೂರು ದಿನದಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ಇಂದೇ ಕರೆ ಮಾಡಿ ಪಂಡಿತ್ ಮಂಜುನಾಥ್ ಭಟ್. ಮೊಬೈಲ್ ಸಂಖ್ಯೆ nine six double one seven nine six three double five.